ಹಿಂಗೆಲ್ಲ ಮಾತಾಡ್ತೀಯ. ಇವತ್ತು ದಿನ ಬಂದು ಏಪ್ರಿಲ್ ಫಸ್ಟು, ಅದಕ್ಕೆ ಇವಾಗ ಏಪ್ರಿಲ್ ಫುಲ್ ಮಾಡೋಣ ಅನ್ಕೊಂಡಿದ್ವಿ.
ಅಯ್ಯೋ ಅಯ್ಯೋ ಏನಾಯ್ತವೋ
ಓಯ್ ಏನೈತೆ?
ಕುಡ್ದು ಬಿಡೋದು, ಎಸ್ ಬಿಡೋದು, ತಿಂದ್ಬಿಡೋದು, ಎಸ್ ಬಿಡೋದು.
ನಾಯಿ ನಾಯಿನೇ ತಿನ್ಕೊಬಿಟ್ಟೈತಿ ಅಂತೀಯಲ್ಲ ಯಾಕಜ್ಜಿ? Hey guys, welcome back to my YouTube channel Nithyashree. Ugadi ಹಬ್ಬ ಮುಗ್ದಿದೆ. ಒನ್ಸ್ ಅಗೇನ್ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬ ಆದ್ಮೇಲೆ ಏನ್ ಮಾಡ್ತಾರೆ, ಹೊಸ್ತೊಟ್ಟು ಮಾಡ್ತಾರೆ ಅಲ್ವಾ? ಆದ್ರೆ ಸೋಮವಾರ ಆಯ್ತಲ್ವಾ, ಅದಕ್ಕೆ ಮಾಡಿಲ್ಲ. ನೆಕ್ಸ್ಟ್ ಟೈಮ್ ಮಂಗಳವಾರ. ಇವತ್ತು ನಮ್ಮ ಅಜ್ಜಿ ಮನೇಲಿ ಹೊಸ್ತೊಡ್ಕನ್ನ ಮಾಡ್ತಾ ಇದೀವಿ. ಇವರೇ ನಮ್ಮ ಅಜ್ಜಿ ಶಾಂತಮ್ಮ. ಅಂತೀಯಲ್ಲ ಯಾಕಜ್ಜಿ? ಅಲ್ಲಿ ಗೈಸ್, ಬ್ಲಾಗ್ ಮಾಡಿದ್ರೆ ಬರ್ಬಾರ್ದು, ಏನದು ರಿಯಾಕ್ಷನ್ಸ್ ಎಲ್ಲ ಬರ್ತವೆ, ಗೊತ್ತಿಲ್ಲ ಹೆಂಗೆ ಅವೆಲ್ಲ ಬರುತ್ತೆ ಅಂತ. ಸೊ ಇವತ್ತು ನಮ್ಮ ಮನೇಲಿ ಜಾಸ್ತಿ ಅಲ್ಲ, ಬೆಳಕು ಹಿಂಗ್ ಬರ್ತೈತೆ ಗೈಸ್. ನಾನೇನಾದ್ರೂ ಹಿಂಗ್ ತಿರ್ಕೊಂಬಿಟ್ರೆ ಕಲರೇ ಚೇಂಜ್ ಆಗ್ಬಿಡುತ್ತೆ. ಇರ್ಲಿ ಪರವಾಗಿಲ್ಲ. ನಮ್ಮನೇಲಿ ಹೊಸ್ತಡ್ಕನ ಮಾಡ್ತಾ ಇದೀವಿ, ಅದಕ್ಕೆ ನಮ್ಮ ಆಂಟಿ ಬೆಳ್ಳುಳ್ಳಿ ಟೊಮೊಟೊ ಎಲ್ಲನೂ ಕುಯ್ಕತಾವ್ರೆ. ಇವರು ಟಿ ವಿ ನೋಡ್ತಾವ್ರೆ. ಇವ್ರು ನಮ್ಮ ಆಂಟಿ ಮಕ್ಕಳು, ಅವ್ನು ನನ್ನ ತಮ್ಮ, ಇವಳು ನಮ್ಮ ಆಂಟಿ ಮಗಳು, ಅವಳು ನಮ್ಮ ಆಂಟಿ ಮಗಳು, ಆದರೆ ಬೇರೆ ಬೇರೆ ಆಂಟಿ ಮಗಳು. ಹಾ ನೋಡಿ ಇಲ್ಲಿ ಅಡುಗೆ ಮನೇಲಿ ಇದರಲ್ಲಿ ಬೋಟಿ ಗೊಜ್ಜು ಬೈತೈತೆ, ಇದರಲ್ಲಿ ಏನು ಬೈತೈತೆ ಅಂತಂದ್ರೆ ಮಟನ್ ಬೈತೈತೆ. ಆಂಟಿ ಮಗಳು ನಮ್ಮ ಭುವನ, ಅವಾಗವಾಗ ವಿಡಿಯೋದಲ್ಲಿ ತೋರಿಸಿರ್ತೀನಿ. ಹಾಯ್ ಭುವನ.
ಹಾಯ್.
ಹ್ಮ್ ಇದ್ರ ಹೆಸ್ರೇನು ಭುವನ?
ಬಿಂದಿಯಾ.
ಬಿಂದಿಯಾನ? ಹುಡ್ಗಿನ ಹುಡ್ಗನ ಇದು?
ಬಿಂದಿ ಹುಡುಗಿ.
ಹುಡ್ಗಿನ?
ಇಲ್ಲಿ ಬಿಂದಿ.
ಗಾಯ್ಸ್ ಪಾಪ ಇದು ನೆನ್ನೆ ಪಾಪ ತುಂಬ ಕಿರ್ಚ್ಕೊಂಡು ಬಂತು. ಇವತ್ತು ಸ್ನಾನ ಮಾಡಿಸಿ ಈಗ ಮನೇಲಿ ಫ್ರೆಶ್ ಆಗಿ ಇಟ್ಕೊಂಡಿದ್ದೀವಿ. ಏನಾಯ್ತು ಅಂತ ನನ್ನ ತಮ್ಮ ಹೇಳ್ತಾನೆ. ಏನಾಯ್ತು ರಹನ?
ಹೇಳು ಭುವನ್ ಹೇಳು.
ಭುವನಿ ಹೇಳಲ್ಲ. ಏನಾಯ್ತು ಭುವನ? ಗೈಸ್, ಆ ಮರಿ ತುಂಬಾ ಕಷ್ಟಪಟ್ಟು ಇವಾಗ ನಮ್ಮ ಅಜ್ಜಿ ಮನೆಗೆ ಬಂದೈತೆ. ಅದು ಏನಾಯ್ತು ಅಂತ ನಮ್ಮ ಅಜ್ಜಿ ಕ ಅಲ್ಲಲ್ಲ ನಮ್ಮ ಆಂಟಿ ಕೈಲಿ ಹೇಳ್ಸ್ತೀನಿ ಬನ್ನಿ. ಆಂಟಿ ಏನಾಯ್ತಂಟಿ?
ಅದು ಪಕ್ಕದೂರವ್ರ ಊರಲ್ಲಿ ಮರಿ ಹಾಕಿತ್ತಂತೆ.
ಹಾ,
ಅದನ್ನ ಸಾಕಕ್ಕಾಗ್ದೇನೆ ತಗೊಂಡ್ ಬಂದು ಚೀಲಕ್ಕೆ ಚೀಲಕ್ಕೆ ತಕೊಂಡ್ ಬಂದು ಬಿಸಾಕಿ ನಮ್ಮೂರ ಹತ್ರ ಬಿಸಾಕ್ಬಿಟ್ಟು ಹೊರ್ಟೋಗ್ಬಿಟ್ಟಿದ್ರು.
ಜೋರಾಗಿ ಹೇಳಿ, ಸಾಕಾಗ್ದೆ. ಹಾ,
ಅದ್ರಲ್ಲಿ ಐದ್ ಮರಿನ ಬೇರೆ ನಾಯಿ ತಿನ್ಕೊಂಡ್ಬಿಡ್ತು.
ಬೇರೆ ನಾಯಿ ತಿನ್ಕೊಬಿಡ್ತಾವ.
ಹ್ಞೂ, ಇದೊಂದ್ ಮರಿ ಓಡ್ ಬಂದೈತೆ ನಮ್ಮ ಅಜ್ಜಿ ನಮ್ಮ ಅಮ್ಮನ ಜೊತೆ.
ಹಾ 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 ಹಾ
ಅದನ್ನ ನಮ್ಮಮ್ಮ ಸಾಕೊಂಡೈತೆ ಹಾಲು ಹಾಕೊಂಡು ಇವಾಗ.
ಹ್ಮ್ ಗಾಯ್ಸ್, ನಮ್ಮ ಅಜ್ಜಿ ಸಾಕೊಂಡೈತೆ ಗೈಸ್. ಇದ್ರ ಜೊತೆಗೆ ಹುಟ್ಟಿದ ಐದು ಮರಿ ಪಾಪ ನಾಯಿ ಪಾಲು, ನಾಯಿ ನಾಯಿನೇ ತಿನ್ಕೊಬಿಟ್ಟೈತೆ.
ಹ್ಮ್
ಪಾಪ ಗೈಸ್, ಇಷ್ಟನ್ನೆಲ್ಲ ಅವ್ರಿಗೆ ಹೆಂಗ್ ಮನ್ಸ್ ಬತ್ತು ಪಾಪ.
ಕಣ್ಣು
ಇದ್ ಮರಿ ಅಲ್ಲಿ ತಗೊಂಬಂದು ಅನಾಥವಾಗಿ ಎಸ್ಬಿಟ್ಟು ಹೊಂಟೋದ್ರಂತೆ
ಕಮಲ.
ಪಾಪಚ್ಚ.
ಎಣ್ಣೆಡ ಗಂಡಲೆ.
ಇದ್ರಲ್ಲಿ ಬಿಂದಿ ಐತಲ್ಲ, ಅದಕ್ಕೆ ಬಿಂದಿ ಅಂತ ಹೆಸರಿಟ್ಟವ್ರೆ ಅಲ್ಲ.
ಹ್ಮ್
ಗೈಸ್, ನಮ್ಮ ಆಂಟಿ ಬಂದ್ರು, ಇನ್ನೊಂದು ಆಂಟಿ ಅಲ್ಲಿ ಅಲ್ಲಿ ವ್ಲಾಗ್ ಅಲ್ಲಿ ಎಲ್ಲ ರಿಯಾಕ್ಷನ್ ಆಗ್ತಿದೀಯಾ ಅಂತವೇ ಹಾಕೋದು ಅಜಯ್. ಅಲ್ಲ, ನೀನು ರಿಯಾಕ್ಷನ್ ವ್ಲಾಗ್ ಬಂದಾಗ ಏ ಏ ಅಂತ ಕೊಡ್ತೀಯ, ಅಕ್ಕನು ಏ.
ಹ್ಮ್
ಅದು ವ್ಲಾಗ್ ಏನ್ ಕ್ಯಾಮ್ರಾ ಆನ್ ಮಾಡಿದಾಗ ಏನಾಯ್ತದ ನಿಮ್ಗೆಲ್ಲ? ಹಾ,
ಇನ್ನೇನಂತ ಕೊಡಮ್ಮ?
ಇನ್ನೇನಂತ ಕೊಡುಮ ಅಂತ ಸೌಂಡು ಗೈಸ್. ಹ್ಮ್ ಅದು ಏನಂದೆ ಏನಂದೆ ಹೇಳು?
ಹಾಂ, ಕುಡ್ದು ಬಿಡೋದು, ಎಸ್ ಬಿಡೋದು, ತಿಂದ್ಬಿಡೋದು, ಎಸ್ ಬಿಡೋದು ನಮ್ಮ ಮಕ್ಕಳು.
ಯಾರು? ಹಾ, ನಮ್ಮ ಆಂಟಿ ತೋರಿಸ್ಬಾರ್ದಂತೆ, ಕುಡ್ದ್ಬಿಡೋದು ಎಸ್ಬಿಡೋದು ಅಂತ ಹೇಳ್ತಾವ್ರ ನಮ್ಮ ಅಜ್ಜಿ. ನಾವೇನು ಕೆಲಸ ಮಾಡಲ್ವಂತೆ ಗೈಸ್, ಕೆಲಸ ಎಲ್ಲ ಅಡ್ಗೆ ಆದ್ಮೇಲೆ ಮಾಡ್ತೀವಿ, ನಿಜ ಮಾಡ್ತೀವಿ. ತಿನ್ನೋ ಕೆಲಸ, ಹೌದು ತಿನ್ನೋ ಕೆಲಸ. ನಮ್ಮಜ್ಜಿ ನಮ್ಮಜ್ಜಿ ಏನಕ್ಕೆ ಮಾಡೋದು ಹೇಳಿ? ಮೊಮ್ಮಕ್ಳಿಗೋಸ್ಕರ, ಮೊಮ್ಮಕ್ಳು ತಿನ್ಲಿ ಅಂತ ನಮ್ಮಜ್ಜಿ ಮಾಡೋದು. ಹಂಗೆ ಕುಡ್ದ್ಬಿಡೋದು, ತಿನ್ಬಿಡೋದು, ಎಸ್ಬಿಡೋದು. ಗೈಸ್, ನಾವಿವಾಗ ಹೊಸ್ತೊಡ್ಕಿನ ಊಟ ಮಾಡುವ ಬನ್ನಿ. ಲೇ, ಯಾಕ್ರ ಬಡಿತಾ ಇದ್ದೀರಾ?
ಫ್ಲಾಟ್ ಆಗತ್ತೆ.
ಗೈಸ್ ನೋಡಿ, ಎಲ್ರು ನೀಟಾಗಿ ಕೂತ್ಬಿಟ್ಟವ್ರೆ. ಆಂಟಿ, ಬಾಳೆ ಎಲೆಯಲ್ಲಿ ಊಟ ಮಾಡಬಾರ್ದು ಅಂತಾರಲ್ಲ, ಚಿಕನ್ ಊಟನ ಮಟನ್ ಊಟನ?
ಏ ಚೆನ್ನಾಗಿರೋ ಕೊಡೋದು ಎತ್ಕಲ ಜಜ್ಲ
ಈಗ ಮದುವೆ ಮನೇಲಿ ಬಡ್ಸಲ್ವಾ? ಫಂಕ್ಷನ್ ಅಲ್ಲಿ ಕೊಡ್ಸಲ್ ಬಡ್ಸಲ್ವೇನೆ?
ಹೌದಾ? ಇದು ಯಾವ್ದೋ ಚೆನ್ನಾಗಿಲ್ಲ ಎಲೆ ನನ್ಗೆ.
ಚಾ ಕೊಡವ, ಚಾ ಕಂಡು ಕೊಡ್ಸ ತೆಗಿತಾರ ಸಾಕು.
ಏ ನಂಗೆ ಕೊಡು ಆ ಥರ, ಈ ಥರ ಬೇಡ ನಂಗೆ. ಹಾ, ನಮ್ಮ ಆಂಟಿ ಮಗ ಕೊಟ್ಟ.
ಪ್ರೆಸ್ ಮಾಡೋದು.
ಅವರು ನನ್ನ ವ್ಲಾಗ್ ಮಾಡಿದ್ರೆ ಸಾಕು ತಲೆ ಮೇಲೆ ಕೈ ಇಟ್ಕೋತಾರೆ. ಏನ್ ಮಾಡೋದು ಇಂಥ ಜನಕ್ಕೆ? ಬಟ್ ನಾವು ವ್ಲಾಗ್ ಮಾಡ್ಬೇಕಲ್ವಾ, ಮಾಡ್ಬೇಕು. ಗೈಸ್, ಬೋಟಿ ಗೊಜ್ಜು ಮಟನು ಎಲ್ಲ ಸೇವಿಸುತ್ತಿದ್ದಾರೆ. ಇವಾಗ ಹೊರ್ಗಡೆ ಹೋಗೋಣ ಬನ್ನಿ. ಹೊರ್ಗಡೆ ಏನ್ ಮಾಡ್ತಾವ್ರೆ ನಮ್ಮ ಆಂಟಿ ಮಕ್ಕಳು ನೋಡುವ. ಇವರು ಚಕ್ಕಬಾರ ಆಡ್ತಾವ್ರೆ. ಚಕ್ಕಬಾರ ಅಲ್ಲ ಗೈಸ್, ಚೌಕಾಬಾರ ಅಲ್ಲ, ಚೌಕಾಬಾರ ಆಡ್ತಾವ್ರೆ ಗೈಸ್, ಚೌಕಾಬಾರ. ಅಲ್ಲಿ ನೋಡಿ ನಮ್ಮ ಯಾರಿದು, ನಮ್ಮ ಭುವನ ನಾಯಿ ಜೊತೆ ಆಟ ಆಡ್ತಾವಳೆ. ಲೇ ಕಚ್ಬಿಟ್ಟದ್ ಕಣೆ, ಎಷ್ಟ್ ಕ್ಯೂಟ್ ಆಗೈತಲ್ವಾ, ಚೆನ್ನಾಗೈತೆ. ಚಕ್ಕಬಾರನ ಇದು, ಚೌಕಾಬಾರನ?
ಚೌಕ ಬರ ಚಕ್ಕ ಬರಲ್ಲ.
ಯಾ ಕೋರ್ಸ್ ಚೌಕಾಬಾರ ಗೈಸ್. ನಾನು ಸ್ವಲ್ಪ ಮಿಸ್ಟೇಕಲ್ಲಿ ಹೇಳ್ತೀನಿ, ಎಲ್ಲ ಸ್ವಲ್ಪ ಮಿಸ್ಟೇಕ್ ಮಾಡ್ತೀನಿ ಸ್ವಲ್ಪ ಅವಾಗ ಅವಾಗ, ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ, ಇನ್ಮೇಲೆ ಕಲ್ತ್ಕೊಳ್ಳುವ.
ಅಲ್ಲಿ ಅಲ್ಲಿ ಅನ್ಕೊಂಡು
ಯಾರು ಗೆಲ್ತಿರೋದು ಇವಾಗ?
ಲೀಡಿಂಗ್ ಅಲ್ಲ, ನಾನಿದ್ದೀನಿ.
ಲೀಡಿಂಗಲ್ಲಿ ನೀನಿದ್ಯಾ? ಏ ಇವಾಗ ಏನು ಮಾ ನಮ್ಮ ಅಜ್ಜಿ ಎಲ್ಲವ್ರೇರು ಒಳಕ್ಕೆ ಎಲ್ರೂ ಕೇಳುವಾಗ ಇಷ್ಟು ಹೊಸ್ತೊಡ್ಕು ಊಟ ಹೆಂಗಿತ್ತು ಅಂತ. ಹೆಂಗಿತ್ತು ಬಿಂದು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಅನಿಕಾ ನಿಂಗೆ? ರೋಹನ್ ನಿಂಗೆ? ಏ ರೋಹನ ಭಾರಿ ಡವ್ ಮಾಡ್ತಾನೆ ಇವನು. ಇವನು ಎಷ್ಟು ಡೋರ್ ದೂರ
ಏ, ಒಂದು ಕಣ್ಣು ಒಂದು ಕಣ್ಣು ಒಂದು ಕಣ್ಣು.
ಹೊಡಿತೀನಿ.
ಏನು ಏನಂದ್ರೆ?
ಯಾಕೆ ಮತ್ತೆ ರೆಸ್ಪಾನ್ಸ್ ಮಾಡ್ಬೇಕು ನೀಟಾಗಿ?
ಏ, ಒಂದು ಕಣ್ಣು.
ಹಾ, ನಾನು ಇಲ್ಲಿ ಕೇಳ್ತಿಲ್ವಾ, ವ್ಲಾಗ್ ಮಾಡ್ತಿಲ್ವಾ?
ಎರಡು ಕಣ್ಣಾಯ್ತು.
ಅಳು ನನ್ಗೇನು ಅಳು ಯಾಕ್ಲ ಗಾಯ್ಸ್ ಅಳುಗುಜ ಗೈಸ್.
ಕೊಡ ನಾನು ಯಾಕೋ ತಾಯಿ ನೀನು, ಯಾಕೋ ತಾಯಿ ನೀನು.
ನೀನ್ ಅಳೋದೆಲ್ಲ ಹಾಕ್ತೀನಿ ಕಣ್ಲಾ.
ಎರಡು ಕಣ್ಣಾಯ್ತು.
ಗೈಸ್ ರೆಸ್ಪಾನ್ಸ್ ಏನ್ ಭಾರಿ ಆಡ್ತಾನೆ.
ನಾಲ್ಕು ಒಂದು ಅಲ್ಲ, ಎಂಟು ಒಂದು.
ಇಂಥ ಜನಕ್ಕೆ ಏನ್ ಹೇಳ್ಬೇಕು ಗೈಸ್? ರೆಸ್ಪಾನ್ಸ್ ಮಾಡ್ಬೇಕು ಗೈಸ್. ಇವನ್ ರೆಸ್ಪಾನ್ಸೇ ಮಾಡಲ್ಲ, ಅದಕ್ಕೆ ಬಿಟ್ಟೆ ಕಜೆ. ಇನ್ನೊಂದು ಹೊಡಿತೀನಿ ರೋಹನ್ ಇವಾಗ ರೆಸ್ಪಾನ್ಸ್ ಮಾಡ್ಲಿಲ್ಲ ಅಂದ್ರೆ.
ನನ್ನ ಇಷ್ಟ.
ಹಾ ನಿನ್ನಿಷ್ಟ ನಿನ್ನಿಷ್ಟ. ಇಂಥ ಜನಕ್ಕೆ ಏಯ್ ಏನ್ ಇವ್ನು ನಿನ್ ತಮ್ಮನ ಇವನು? ಅಮ್ಮಂಗೆ ಹೇಳ್ತೀನಿ ಕೊಡೋ ರೋಹನ, ಹಿಂಗೆಲ್ಲ ಮಾತಾಡ್ತೀಯ? ಹಾ ಹಿಂಗೆಲ್ಲ ಮಾತಾಡ್ತೀಯ? ಗೈಸ್ ಹೆಂಗ್ ಹೊಡಿತಾನೆ? ಮುಚ್ಕೊಂಡು ಮುಚ್ಕೊಂಡು ಹೋದ್ರೆ ಸರಿ ಆ ಅಂತ ಅಂತ ಮಾತಾಡ್ತೀವಿ.
ಯಾಕೆ
ಅಜ್ಜಿ ನೋಡಿ ಹೆಂಗ್ ಹೆಂಗಂತ ಗೊತ್ತಾ?
ಬಲೆಲಿ ನಾನು ನೀನು.
ಅದೇನ್ ತಮ್ಮ ಅಂತ ನಾವ್ ಗೈಸ್ ಹೆಂಗ್ ಹೊಡ್ದ ಗೊತ್ತಾ ರೋಹನ್? ಅಮ್ಮಂಗೆ ಹೇಳ್ತೀನಿ ಬಾ. ಯಪ್ಪ ಇವ್ರ ಏನ್ ತಮ್ಮಂದಿರ ಹಿಂಗೆ ಅನ್ಸುತ್ತೆ, ಬರೀ ಹೊಡಿಯೋದ ಕೆಲಸ ಇವ್ರದ್ದು. ಗೈಸ್ ಇವತ್ತು ದಿನ ಬಂದು ಏಪ್ರಿಲ್ ಫಸ್ಟು, ಅದಕ್ಕೆ ಇವಾಗ ಏಪ್ರಿಲ್ ಫುಲ್ ಮಾಡೋಣ ಅನ್ಕೊಂಡಿದ್ವಿ. ಯಾರಿಗೆ ಅಂದ್ರೆ ನಮ್ಮ ಅಜ್ಜಿಗೆ. ಸ್ವಲ್ಪ ಅಲ್ಲಿ ಬೇಲಿಲೆಲ್ಲ ಎಡವ್ಬಿಟ್ಟು ರಕ್ತ ಬರೋ ಥರ ಸ್ವಲ್ಪ ನಮ್ಮ ಅಜ್ಜಿ ರಿಯಾಕ್ಷನ್ ನೋಡೋಣ ಅಂತ. ಸೊ ನಮ್ಮ ಬಿಂದುಗೆ ರಕ್ತ ಬರ್ಸೋದ ಇವಾಗ, ನಮ್ಮ ಅಜ್ಜಿ ರಿಯಾಕ್ಷನ್ ನೋಡೋಣ, ಏಪ್ರಿಲ್ ಫುಲ್ ಮಾಡೋಣ ಬನ್ನಿ. ಗೈಸ್ ಕುಂಕುಮ ರೆಡ್ ಕಲರ್ ಇಲ್ಲ, ಪಿಂಕ್ ಕಲರ್ ಐತೆ. ಇವಾಗ ಏನ್ ಮಾಡೋದು ಬಿಂದು?
ಅಯ್ಯ, ಅಜ್ಜಿ ಗಂಡ್ ಗೊತ್ತೈತದೆ ಪಿಂಕ್ ಕಲರ್.
ಹಂಗ ಇವಾಗ ಬಾ, ಆಯ್ತು ಬೇಗ ಬಾರೆ. ಗೈಸ್ ಇವಾಗ ನಾವು ಏಪ್ರಿಲ್ ಫುಲ್ ಮಾಡ್ತಾ ಇದೀವಿ, ಬೇಗ ಬೈಲಿ. ಗೈಸ್ ಇದು ರೆಡ್ ತರ ಕಾಣ್ತಾನೆ ಇಲ್ಲ. ಏಯ್ ರೆಡ್ ಏ ಅಜ್ಜಿ ಬರ್ತದೆ, ಓಡು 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 ಬಿಂದು ಓಡೆ. ನಮ್ಮ ಅಜ್ಜಿ ಬತ್ತೈತೆ ಗೈಸ್. ಇವಾಗ ಮಾ ಬಾ ಬಾ ಬಾ, ಗೊತ್ತಾಯ್ತಾ?
ಟೈಮ್ ಐತೆ.
ಬಟ್ಟೆ ಹಾಕಿ.
ನೀರು ನೀರು ಕೊಡು.
ಕ್ಯಾಮ್ರಾ ಐತೆ.
ಈಗ ಪರ್ಫೆಕ್ಟ್.
ಅಂತ ನಿಂದೆ ಹಾಕ್ತೀನಿ.
ಹಾ ಹೊಡ್ಸ್ಕೊತ್ಯಾ? ಗೈಸ್, ಇದು ರಿಯಲ್ ಆಗಿ ಕಾಣ್ತೈತಾ?
ಹಾಕು
ಏಯ್ ಏಯ್ ಪೆಂಟ ಅದಾಕ್ಬೇಡ ಅದಾಕ್ಬೇಡ, ಹೇಳ ಇರೋಣ, ಇರೋ ಇರೋ ಬಟ್ಟೆ ಹಾಕ್ಬಾರ್ದು.
ಬಟ್ಟೆ ಕೊಡಕಲ್ಲ.
ಏ ಬಟ್ಟೆ ಹಾಕೆ ಗೊತ್ತಾಯ್ತದೆ.
ಜಾಸ್ತಿ ಆಗೋಯ್ತು ಅಕ್ಕ, ರಕ್ತ ಆತು, ಕುಂಕುಮ ಜಾಸ್ತಿ ಆಯ್ತು.
ಹಾ ನೀವು ಬೆಟ್ಟೆ ಕಿತ್ತೋಗದೇನು ಕೊಡ್ಲಿ,
ಅದೆಲ್ಲ ಒರೆಸಿದ್ದು ಸೇಡಲ್ಲಿ ಸೇಡಲ್ಲಿ ಒರೆಸಿ.
ಗೊತ್ತಾಯ್ತು ಬಿಡು.
ಪಕ್ಕ ಅಜ್ಜಿ ಅಯ್ಯ ಏನಾಯ್ತು? I
guys, ಅಯ್ಯೋ ಏನ್ ಮಾಡ್ತಾ ಇದೀವೋ ಕರ್ಮ. ಇವಳು ವಿಡಿಯೋ ಹಿಡಿಯಕ್ಕೆ ಬರ್ತಾ ಇಲ್ಲ, ನಮ್ಮ ಕೈಯೆಲ್ಲ ನೋಡ್ತಾರೆ ಈಗ.
ಬೇಡಿ ಯಾರು ಯಾರು ನಗ್ಬೇಡಿ.
ಇವಳು ಆಕ್ಟಿಂಗ್ ಮಾಡ್ತಾಳೋ ಇಲ್ವೋ ಅದು ಗೊತ್ತಿಲ್ಲ. ಬಿಂದು ಏ ಇಲ್ಲಿಂದ ಎಡಗು ಎಡಗು ಆಯ್ತಾ, ರಪ್ಪಂತ ಬೀಳೆ.
ಏ ಹಿಂಗ್ ನಿಂತಿರ್ತೀನಿ, ಕಿರ್ಚ್ಕೊಬಿಡ್ತೀನಿ.
ನೀವು ಕಿರ್ಚು ಆಯ್ತಾ, ಕಿರ್ಚ್ಬೇಕು ಕರೆಕ್ಟಾಗಿ.
ಯಾರು ನಗ್ಬೇಡಿ, ಯಾರು ನಗ್ಬೇಡಿ,
ಗಾಯ್ಸ್, ಇದ್ ನೋಡಿದ್ರೆ ಯಾರು ರಕ್ತ ಅಂತಾರ, ಒಳ್ಳೆ ಪೇಂಟ್ ಹೊಡ್ತಿರಂಗ್ ಕಾಣ್ತೈತೆ. ಇದ್ರಲ್ಲಿ ಇಟ್ಕೊಂಡು ಹೆಂಗ್ ಗುರು ಪ್ರ್ಯಾಂಕ್ ಮಾಡೋದು?
ಬಿಡಿ, ನಗ್ಬೇಡಿ.
ಗಾಯ್ಸ್ ಓಯ್ ಏನೈತೆ
ಅಜ್ಜಿ ಅಜ್ಜಿ ನಿಮ್
ಅಳೆ ಬಿಂದು? ಈ ಗಾಯ್ಸ್, ಇವ್ರ ಹತ್ರ ಇಟ್ಕೊಂಡು ಅದ್ ಏನ್ ಪ್ರ್ಯಾಂಕ್ ಮಾಡ್ಲಿ ನಾನು? ಎಡ್ಗೆ ಅಳೆ ಅಯ್ ಅಯ್ ಅದು ಗಾಯ್ಸ್, ಇನ್ನೂ ಚೆನ್ನಾಗಿ ಪ್ರ್ಯಾಂಕ್ ಮಾಡಿದ್ರೆ ಚೆನ್ನಾಗಿ ಪ್ರ್ಯಾಂಕ್ ಮಾಡ್ಬೋದಿತ್ತು. ಇವ್ರಿಗೆ ಪ್ರ್ಯಾಂಕ್ ಮಾಡಕ್ಕೆ ಬರಲ್ಲ, ಏನ್ ಮಾಡೋದು? ನೀ ನಿಜ ಅನ್ಕೊಬಿಟ್ಟ
ಹ್ಮ್ ಏನೋ ಮಂಗ್ನಂಗ್ ಬಿದ್ಬಿಟ್ಟದೆ ತಿನ್ಕೊಂಡದೇನೋ ಅಂತೀನಿ.
ಮಂಗ್ ಬಿದ್ಬಿಟ್ಟದಂತೆ. ಗಾಯ್ಸ್, ಇವ್ರನ್ನ ಇಟ್ಕೊಂಡು ಅದೇನ್ ಪ್ರ್ಯಾಂಕ್ ಮಾಡ್ಲಿ ನಾನು? ಅಲ್ಲಿ ಸರಿಯಾಗಿ ನಗ್ತಾವ್ರೆ, ನಮ್ಮ ಅಜ್ಜಿ ಬರೋ ಟೈಮಲ್ಲಿ ನಗ್ತಾವ್ರೆ. ಕರ್ಮ ಕರ್ಮ. ಗಾಯ್ಸ್, ಪರ್ಫೆಕ್ಟ್ ಆಗಿ ಪ್ಲಾನ್ ಮಾಡ್ದೇನೆ ಇಷ್ಟು ಪ್ರ್ಯಾಂಕ್ ಆಗೈತೆ. ನಮ್ಮ ಅಜ್ಜಿ ಏನಾದ್ರೂ ನೀಟಾಗಿ ಪ್ರ್ಯಾಂಕ್ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಇವ್ರಿಗೆಲ್ಲ ಮಾತಾಡಕ್ಕೆ ಬರಲ್ಲ. ಅಲ್ಲಿ ನಮ್ಮ ಅಜ್ಜಿ ಬತ್ತೈತೆ ಹಿಂದ್ಗಡೆಯಿಂದ ನಗ್ತಾವ್ರೆ ಸೀರಿಯಸ್. ಆಮೇಲೆ ನಮ್ಮ ಅಜ್ಜಿ ರಿಯಾಕ್ಷನ್ನು ಕೊಟ್ಟಾದ್ಮೇಲೂ ನಗ್ತಾವ್ರೆ. ನಕ್ಕಿದ್ರೆ ಇದನ್ನ ಸೀರಿಯಸ್ ಅನ್ಕಂತಾರೆ. ಅಯ್ಯೋ ದೇವ್ರೆ, ಹೋಗ್ರಿ ಸುಮ್ಮನೆ ಅತ್ತ. ಏನ್ ಪ್ರ್ಯಾಂಕ್ ಮಾಡೋಣ ನಿಮ್ಮ ಹತ್ರ? ಅಲ್ಲ ಅಲ್ಲ, ಪ್ರ್ಯಾಂಕ್ ಮಾಡೋಣ ನಿಮ್ಮ ಹತ್ರ. ಗಾಯ್ಸ್, ಇವಾಗ ನಮ್ಮ ಅಜ್ಜಿಗೆ ಹ್ಯಾಪಿ ಏಪ್ರಿಲ್ ಫುಲ್ ಅನ್ನುವ. ಹೋಗ್ರಾ? ಆಹಾ ಯಪ್ಪಾ ದೇವ್ರೇ, ಇವ್ರನ್ನೆಲ್ಲ ಇಟ್ಕೊಂಡು ಏನ್ ಮಾಡೋದು ಗಾಯ್ಸ್ ನಾನು?
ನಾನು ಹಂಗೆ ಆಡ್ರೆಸ್ ಮಾಡಿದ್ರು, ಅಯ್ಯೋ ಅಯ್ಯೋ ಏನಾಯ್ತಾವೋ, ಅಯ್ಯೋ ಅಯ್ಯೋ ಏನಾಯ್ತಾವೋ ಅಂತ.
ನಮ್ಮ ಅಜ್ಜಿಗೆ ಹೇಳಿದ್ರೆ ಮೊದ್ಲೇ ಇನ್ನೂ ಚೆನ್ನಾಗಿ ಆಕ್ಟ್ ಮಾಡ್ತಿತ್ತಂತೆ. ಅಯ್ಯೋ ದೇವ್ರೆ. ಅಜ್ಜಿ happy April fool.
April.
So guys, ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಶಾರ್ಟ್ ಅಂಡ್ ಸ್ವೀಟ್ ಆಗಿತ್ತು ಅನ್ಕೊಂತೀನಿ. ಹೊಸ್ತೊಡ್ಕು ವ್ಲಾಗ್. ಹಿಂದೆ ಏನ್ರ ಮಾಡ್ತಾ ಇದ್ದೀರಾ? ವ್ಲಾಗ್ನ ಏನ್ ಮಾಡ್ತಾ ಇದೀನಿ? ಅನಿಕಾ ಏನಾದ್ರೂ ಹೇಳು, ವ್ಲಾಗ್ ಏನ್ ಮಾಡ್ತಾ ಇದೀನಿ?
ಏನ್ ಹೇಳಿ?
ಏನ್ ಹೇಳಿ ಅಂತೆ. ಹೊಸ್ತೊಡ್ಕ ಹೆಂಗಿತ್ತು ಹೇಳು.
ಚೆನ್ನಾಗಿತ್ತು.
ಚೆನ್ನಾಗ ಗೈಸ್, ಏನ್ ಮಾತಾಡ್ತಾರೋ ಒಂದು ಗೊತ್ತಿಲ್ಲ ಗೈಸ್.
ಮಾತಾಡಂಗ್ ಮಾತಾಡ್ತೀನಿ.
ನಮ್ಮ ಈ ಸಲ ಹೊಸ್ತೊಡ್ಕುನ ನಾವು ನಮ್ಮ ಮನೇಲಿ, ಅಂದ್ರೆ ನಮ್ಮ ಅಜ್ಜಿ ಮನೇಲಿ ತುಂಬಾ ಸಿಂಪಲ್ ಆಗಿ ಮಾಡಿದ್ವಿ. ನಿಮ್ಗೂ ಗೊತ್ತು ಅನ್ಕೊಂತೀನಿ, ತೋರ್ಸಿದ್ದೀನಲ್ಲ ಅಷ್ಟೇ. ತೀರಾ ಸಿಂಪಲ್ ಅಂದ್ರೆ ಸಿಂಪಲ್ ಆಗಿತ್ತು. ಲಾಸ್ಟ್ ಇಯರ್ ಸ್ವಲ್ಪ ಜೋರಾಗಿ ಮಾಡಿದ್ವಿ. ಈ ಸಲ ಅದು ಒಂದಿನ ಗ್ಯಾಪ್ ಆಯ್ತು ನೋಡಿ. ಸೊ ಅದಕ್ಕೆ ಇವತ್ತೆಲ್ರೂ ಕೆಲ್ಸಕ್ಕೆ ಹೋಗ್ಬಿಟ್ಟವ್ರೆ, ಯಾರು ಮಾಡಿಲ್ಲ. ಏನಕ್ಕೆ ರೋಹನ್ ಹಂಗಾಡ್ತಾ ಇದ್ಯಾ? ಯಪ್ಪ ಅಜ್ಜಿ ಮಾತ್.
ಏನೇ ಎಷ್ಟು ಜನ ಇದೀರಿ? ಯಾಕೆ ಯಾಕೆ ಹೋದಿರಿ? ಎಣ್ಣೆ ಹೋದ್ರೇನೆ?
ಅಜ್ಜಿ, don't discriminate girls and boys.
Guys
Hmm ಇವಳು ಅಷ್ಟು ಹೇಳಿ
Discrimination ಮಾಡಬಾರ್ದು.
ಹೌದು, ಹುಡ್ಗ ಹುಡ್ಗಿರ್ ಅಜ್ಜಿ ಎಲ್ಲಾರು ಈಕ್ವಲ್ ಆಗಿ ನೋಡಿ, ಹುಡುಗ ಹುಡುಗಿ ಅಂತ. ಹುಡುಗಿರು ಹೊರಗಡೆ ಹೋಗ್ಬಾರ್ದ
ಹೋಗ್ಬೇಕು.
ಯಾಕೆ ಗಾಯ್ಸ್?
ಈಗ ಲಗೇಜ್, ಏಯ್ ಲಗೇಜ್ ಅದೇ ರಾಗಿ ಹೊಡಿಸ್ಬೇಕು. ನೀವು ಸೋಪಿಂಗ್ ಓದ್ತಾ ಇದ್ದಾನೆ, ಸೋಪಿಂಗ್ ಶಾಪಿಂಗ್ ಹೋಯ್ತಾ ಇದ್ದಾನೆ.
ನಿತ್ಯ ಕನ್ಯೆ ಕಲ್ಸು.
ನೆಕ್ಸ್ಟು ತರ ತರ ವ್ಲಾಗ್ಸ್ನ ಇನ್ನೂ ಎಂಟರ್ಟೈನ್ ಆಗಿರೋ ವ್ಲಾಗ್ನ ಮಾಡುವ, ಯಾವ ಥರ ವ್ಲಾಗ್ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಏನಂತಂದ್ರೆ ಗೈಸ್, ಹಬ್ಬನ ನಾವು ನಮ್ಮ ಅಜ್ಜಿ ಊರಲ್ಲೇ ಆಲ್ಮೋಸ್ಟ್ ಎಲ್ಲಾನು ಸೆಲೆಬ್ರೇಟ್ ಮಾಡೋದು ಅಲ್ವಾ ಬಿಂದು?
ಹೌದು.
ಏನೇ ಹಬ್ಬ ಇದ್ರೂ ಅಜ್ಜಿ ಮನೆಗೆ ಬಂದ್ಬಿಡ್ತೀವಿ, ಆಮೇಲೆ ಸೆಲೆಬ್ರೇಟ್ ಮಾಡ್ಕೊಂಡು ನಮ್ಮ ಮನೆಗೆ ನಾವು ಹೋಗ್ತೀವಿ. ಆಲ್ಮೋಸ್ಟ್ ನಮ್ಮ ಮನೇಲಿ ಎಲ್ಲರೂ ಇದ್ರೆ ಹಬ್ಬ ಚೆನ್ನಾಗಿರುತ್ತಲ್ವಾ, ಅದಕ್ಕೆ ಎಲ್ಲರೂ ಬರೋದು.
ಇದು ಹುಡುಗಿ. ಹೋದ್ ಸತಿ ಗ್ರ್ಯಾಂಡ್ ಆಗೈತು, ಈ ಸತಿ ಸ್ವಲ್ಪ ಸಿಂಪಲ್ ಆಗೈತು.
ಇವಾಗ್ಲ ಹ್ಞೂ ಗೈಸ್, ಏನಕ್ಕೋ ಗೊತ್ತಿಲ್ಲ, ಅದೇ ರಮ್ ಏನಕ್ಕೆ
ನಂಗೊತ್ತು ಸೋನು ಮೋನು ಇಲ್ಲ.
ಹ್ಞೂ ಇನ್ನೊಂದು ಆಂಟಿ ಮಕ್ಕಳು ಅವ್ರು ಬಂದಿಲ್ಲ. ಅದಾದ್ಮೇಲೆ ಸೋಮವಾರ ಆದ್ಮೇಲೆ ಹೊಸ್ತೊಡ್ಕು ಬಿದ್ದೈತಲ್ಲ, ಅಂದರೆ ಸೋಮ್ ಮಾಡ್ಬೋದು, ಆದರೆ ಸೋಮವಾರ ಯಾರು ತಿನ್ನಲ್ಲ, ನಾವು ತಿನ್ನಲ್ಲ. ಅದಕ್ಕೆ ಮಂಗಳವಾರ ಬಿದ್ದೈತಲ್ಲ, ಮಂಗಳವಾರ ಆದರೆ ಕೆಲ್ಸಕ್ಕೂ ಹೋಗ್ಬೇಕು, ಹೊಸ್ತೊಡ್ಕೂ ಮಾಡ್ಬೇಕಲ್ಲ. ಸೊ ಸ್ವಲ್ಪ ನಮ್ಮಮ್ಮ ಮತ್ತು ಇನ್ನೊಂದು ಆಂಟಿ ಅವರೆಲ್ಲ ಕೆಲ್ಸಕ್ಕೆ ಹೋದ್ರು, ಅದಕ್ಕೆ ಸ್ವಲ್ಪ ತೀರಾ ಅಂದರೆ ತೀರಾ ಸಿಂಪಲ್ ಆಗೈತೆ ವ್ಲಾಗು. ಸೊ ಇಷ್ಟ ಆಗಿತ್ತು ಇವತ್ತಿನ ದಿನ ಅಂತ ಹೇಳ್ತಾ ನೆಕ್ಸ್ಟು ಸಕ್ ಸಖತ್ತಾಗಿರೋ ವ್ಲಾಗ್ ಮಾಡುವ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಯಾವ ಥರ ವ್ಲಾಗ್ ಮಾಡಬೇಕು ಅಂತ ಅದನ್ನು ತಿಳಿಸಿ.
ಸಿಗುವ ಮತ್ತೆ ಅಂತ ಹೇಳ್ತಾರೆ.
So guys, bye bye. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗುವ ಮತ್ತೆ. Thank you for watching guys, bye.